ಹಾಯ್ ಎಲ್ಲರಿಗೂ, ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಈಗ ನೋಡ್ರಿ, ನಮ್ಮ ಹುಬ್ಬಳ್ಳಿ ಗಾಳಿಪಟ ಉತ್ಸವಕ್ಕೆ ಎಲ್ಲರಿಗೂ ಸ್ವಾಗತ ಮಾಡ್ಲಿತ್ತೀನಿ. ಭಾಳ ಚಂದ ಅಂದ್ರೆ ಭಾಳ ಚಂದ ಪ್ರೋಗ್ರಾಮ್ ಆಗ್ತದೆ ನೋಡ್ರಿ. 2 ದಿವಸ ಮಾಡಿರ್ತಾರೆ. ಇವರು ಪ್ರಹ್ಲಾದ್ ಜೋಶಿ ಸರ್ ಇದನ್ನೆಲ್ಲ ಅರೇಂಜ್ ಮಾಡಿರ್ತಾರೆ ನೋಡ್ರಿ. ವರ್ಷ ಮಾಡಿರ್ತಾರೆ, ಭಾಳ ಚಂದ ಇರ್ತದೆ. ಲೈಟ್ ಅಂಕರು ಎಷ್ಟು ಚಂದ ಅರೇಂಜ್ಮೆಂಟ್ ಮಾಡಿದ್ರು ಅಂದ್ರೆ ಲೈಟಿಂದ ಅಷ್ಟು ಚಂದ ಎಲ್ಲ ಕಡೆ ಲೈಟ್ಸ್ ಹಾಕಿದ್ರು. ಭಾಳ ಚಲೋ ಇದನ್ನೆಲ್ಲ ಮಾಡಿರ್ತಾರೆ ಪ್ರೋಗ್ರಾಮ್ ಅರೇಂಜ್ಮೆಂಟ್. ಈಗ ನೋಡ್ರಿ, ಲೈಟು ಎಲ್ಲ ಕಡೆ ಗಾಳಿಪಟ ಎಷ್ಟು ಚಂದ ಇರ್ತದಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ಗಾಳಿಪಟ ಉತ್ಸವನ. ಒಂದನೇ ದಿವಸ ಎಲ್ಲ ಇದು ಇರ್ತದೆ ನೋಡ್ರಿ, ಒಂದನೇ ದಿವಸ ಗಾಳಿಪಟ ಇರಲ್ಲ, ಎರಡನೇ ದಿವಸ ಗಾಳಿಪಟ ಹಾರಿಸೋದು ಅದೆಲ್ಲ ಇರ್ತದೆ. ಮೊದಲೇ ದಿವಸ welcome ಮಾಡ್ಕೊಳ್ಳೋದು, ಹಾಡು ಈ ಥರ ಎಲ್ಲ ಇರ್ತದೆ. ಸಾಯಂಕಾಲ ಎಲ್ಲ ಗಾಳಿಪಟ ಹಾರಿಸ್ತಾರೆ, ಸಾರಿ ಮಧ್ಯಾಹ್ನ ಎಲ್ಲ ಎರಡನೇ ದಿವಸ. ಆಮೇಲೆ ಮಕ್ಕಳಿಗೆಲ್ಲ ದೇಸಿ ಆಟಗಳನ್ನ ಇಟ್ಟಿರ್ತಾರೆ ಮಧ್ಯಾಹ್ನ ಹೊತ್ತೊಳಗೆ. ಆಮೇಲೆ ಕುಸ್ತಿ ಇರ್ತದೆ ಸಾಯಂಕಾಲ ಸೇಮ್. ಮತ್ತೆ ಬೇರೆ ಬೇರೆ ಸಿಂಗರ್ಸ್ನೆಲ್ಲ ಕರೆಸಿರ್ತಾರೆ, ಭಾಳ ಚಂದ ಇರ್ತದೆ ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ಕಡೆ ಜೋಶಿ ಅವ್ರದ್ದು, ಒಂದು ಕಡೆ ಮತ್ತು ಮೋದಿ ಅವ್ರದ್ದು ಫೋಟೋ ಇದನ್ನು ಮಾಡಿರ್ತಾರೆ. ಭಾಳ ಚಂದ ಕಾಣ್ಲಿತ್ತಿತ್ತು. ಹಂಗೆ ನೋಡ್ರಿ, ಇಲ್ಲಿ LED ಇದು ಸ್ಕ್ರೀನ್ ಹಾಕ್ಯಾರ ನಮ್ಮ ರಾಮ ಮಂದಿರದ್ದು. ಅದಂಕ್ರ ಎಷ್ಟು ಚಂದ ಕಾಣ್ಲಿತ್ತಿತ್ತು. ಮತ್ತು ಒಳಗೆ ಹೋದ್ರೆ ಫೋಟೋನ ತೆಗೆದುಕೊಳ್ಳಿತ್ತಿದ್ರು. ರಾಮ ಮಂದಿರ ಮುಂದೆ ನಿಂತ ನಾವು ಫೋಟೋ ತೆಗ್ಸ್ಕೊಂಡಂಗೆ ಅನಿಸ್ಲಿತ್ತಿತ್ತು ನೋಡ್ರಿ. ಪೆಂಡಾಲು ಅದೆಲ್ಲ ಎಷ್ಟು ಚಂದ ಹಾಕ್ಯಾರ, ಎಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತಾರಂದ್ರೆ ವರ್ಷ ಮಾಡ್ತಾರೆ ನೋಡ್ರಿ ಇದನ್ನು. ಭಾಳ ಚಂದ ಇರ್ತದೆ, ಮಕ್ಕಳಿಗಂತೂ ಭಾಳ ಎಂಟರ್ಟೈನ್ಮೆಂಟ್ ಇದು ನೋಡ್ರಿ. ಇಲ್ಲಿ ಸಾಯಂಕಾಲ ಹಾಡಿಂದೆಲ್ಲ ಪ್ರೋಗ್ರಾಮ್ ಇತ್ತು. ಅರ್ಜುನ್ ಜನ್ಯಂಗೆ ಕರೆಸಿದ್ರು ಅವರು. ಅರ್ಜುನ್ ಜನ್ಯ ಅವ್ರದ್ದು ತಂಡ ಬಂದಿತ್ತು, ಅವರೆಲ್ಲ ಹಾಡು ಹಾಡಿದರು. ಮೊದಲೇ ದಿವಸ ಇದೆಲ್ಲ ಭಾಳ ಚಲೋ ಇತ್ತು. ಮತ್ತು ಸಂಚಿತ್ ಹೆಗ್ಡೆ ಅವರೆಲ್ಲ ಬಂದಿದ್ದರು, ಅವರು ಹಾಡು ಹಾಡಿದರು. ಭಾಳ ಅಂದ್ರೆ ಭಾಳ ಚಂದ ಇರ್ತದೆ ನೋಡ್ರಿ. ಎಲ್ಲರೂ ಭಾಳ ಚಂದ ಹಾಡಿದರು. ಅರ್ಜುನ್ ಜನ್ಯ ಅವರು ಭಾಳ ಚಂದ ಪ್ರೋಗ್ರಾಮ್ ನಡೆಸ್ಕೊಟ್ರು. ಮತ್ತು ಸಂಚಿತ್ ಹೆಗ್ಡೆ ಅವರು ಚಲೋ ಹಾಡಿದ್ರೆಲ್ಲ ಹಾಡುಗಳನ್ನ. ನೋಡ್ರಲ್ಲಿ welcome ನಡಿಲತ್ತದ ನೋಡ್ರಿ. ಎಲ್ಲ ಕಡೆ LED ದೊಡ್ಡ ದೊಡ್ಡ ಸ್ಕ್ರೀನ್ ಹಾಕ್ಯಾರ, ಎಲ್ಲಿ ಕೂತ್ಕೊಂಡ್ರು ಆರಾಮಾಗಿ ನೋಡ್ಬೋದು. ಮತ್ತೆಲ್ಲ ತಿಂಡಿ ತಿನಿಸು ಅವೆಲ್ಲ ಅಂಕರು ಇದ್ದೇ ಇರ್ತಾವೆ ನೋಡ್ರಿ. ಎಲ್ಲ ಕಡೆ ಸ್ಟಾಲ್ ಹಾಕ್ಯಾರ. ಮತ್ತು ಫ್ರೀಯಾಗಿ ಅಂದ್ರೆ ಹೇಳಿ ಇದನ್ನು ಮಾಡಿರ್ತಾರೆ ರೀ, ಬೆಳ್ಳುಳ್ಳಿ ಚುರುಮುರಿ ಕೊಡ್ತಾರೆ, ಮತ್ತು ಮಿರ್ಚಿ ಕೊಡ್ತಾರೆ. ಬೇಕಂದವ್ರು ಅದನ್ನು ತಿನ್ಬೋದು. ಹಾಗೆಲ್ಲ ಅರೇಂಜ್ಮೆಂಟ್ ಭಾಳ ಚಲೋ ಇರ್ತದೆ ನೋಡ್ರಿ. ಎಲ್ಲಿ ನೋಡಿದ್ರು ಕೇಸರಿ ಧ್ವಜ. ಹೋದ ವರ್ಷವೂ ಹೋಗಿದ್ವಿ ನಾವು ಈ ಗಾಳಿಪಟ ಉತ್ಸವಕ್ಕೆ, ಈ ವರ್ಷವೂ ಹೋಗಿ ನೋಡ್ರಿ. ಹಾಡಂಕ್ರು ಚಂದ ಹಾಡಿದ್ರು ಬಿಡ್ರಿ ಎಲ್ಲರೂ. ಅರ್ಜುನ್ ಜನ್ಯ ಅವರೆಲ್ಲರೂ ಭಾಳ ಮಜಾ ಮಾಡಿದ್ರು, ಎಲ್ಲರೂ ಎಂಜಾಯ್ ಮಾಡಿದ್ರು. ಮತ್ತು ಸ್ಯಾಟರ್ಡೆ ಸಂಡೇ ಹೀಗೆಲ್ಲ ವೀಕೆಂಡ್ ಇಟ್ಟಿರ್ತಾರೆ, ಎಲ್ಲರಿಗೂ ಬಂದು ಹೋಗಿ ಪ್ರೋಗ್ರಾಮ್ ನೋಡ್ಕೊಳ್ಳಿಕ್ಕೆ ಭಾಳ ಅನುಕೂಲ ಆಗ್ತದೆ ನೋಡ್ರಿ. ಈ ಸರಿ ಅಂಕರು ಭಾಳ ರಶ್ ಇತ್ತು ನೋಡ್ರಿ. ಎಲ್ಲ ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಜನ ಬಂದಿದ್ರು, ಆ ಪ್ರೋಗ್ರಾಮ್ ನೋಡಿ ಎಂಜಾಯ್ ಮಾಡಿದ್ರು.
ಮತ್ತೇನಂದ್ರೆ ಎರಡನೇ ದಿವಸ ಅದೇ ಹೇಳಿದ್ನಲ್ರಿ, ದೇಸಿ ಆಟಗಳನ್ನೆಲ್ಲ ಇಟ್ಟಿರ್ತಾರೆ. ದೇಸಿ ಆಟಗಳಂದ್ರೆ ಇವೆಲ್ಲ ಹಳ್ಳಿ ಒಳಗೆ ನಾವೆಲ್ಲ ಮೊದಲು ಆಟ ಆಟ ಆಡ್ತಿದ್ವಿ ನೋಡ್ರಿ. ಹಳ್ಳಿ ಅನ್ನೋಕ್ಕಿಂತ ನಾವೆಲ್ಲ ಮೊದಲು ಆಟ ಆಡ್ತಿದ್ವಲ್ಲ, ಆ ಥರ ಆಟ. ಈ ಗೋಣಿ ಚೀಲದೊಳಗೆ ಕಾಲು ಹಾಕಿ ಜಂಪ್ ಮಾಡೋದು, ಮತ್ತು ಆ ಕಡೆ ಈ ಕಡೆ ಹಗ್ಗ ಹಿಡಿದು ಜಗ್ಗೋದು, ಆಮೇಲೆ ಕಪ್ಪೆ ಆಟ, ಈ ಥರ ಎಲ್ಲ ಹಳ್ಳಿ ಆಟಗಳನ್ನ ಅಂದ್ರೆ ದೇಸಿ ಆಟಗಳನ್ನೆಲ್ಲ ಇಟ್ಟಿರ್ತಾರೆ. ಮಕ್ಳಿಗೆ ಎಂಜಾಯ್ ನೋಡಿರಿ. ಈಗಿನ ಮಕ್ಕಳಿಗೆ ಕೆಲವೊಂದು ಆಟಗಳು ಗೊತ್ತೇ ಇರೋಂಗಿಲ್ಲ. ಮೊಬೈಲ್ ಒಂದು ಬಿಟ್ಟರೆ ಈಗಿನ ಹುಡುಗರಿಗೆ ಪ್ರಪಂಚ ಬೇರೆ ಸಿಗೋದೇ ಇಲ್ಲ. ಹಾಗಾಗಿ ನಾವು ಮಕ್ಳನ್ನ ಕರ್ಕೊಂಡು ಹೋಗಿರ್ತೀವಿ ನೋಡಿರಿ. ಭಾಳ ಎಂಜಾಯ್ ಮಾಡ್ತಾರೆ. ಬಟ್ ಬಿಸಿಲು ಇರ್ತದಲ್ಲ, ಈಗಿನ ಹುಡುಗರು ಅಷ್ಟು ಅಡ್ಜಸ್ಟ್ ಮಾಡ್ಕೊಳಂಗಿಲ್ಲ. ಬಟ್ ಚಲೋ ಎಂಜಾಯ್ ಮಾಡಿದ್ರು ಹುಡುಗರೆಲ್ಲ. ನಾನು ಅದ್ರದ್ದು ವಿಡಿಯೋ ಮಾಡಿಲ್ಲ. ಆಮೇಲೆ ಭಾಳ ಬಿಸಿಲು ಇರ್ತದಲ್ಲ ರೀ, ಅವಾಗ ಏನಾಗ್ತದೆ, ಏನೂ ವಿಡಿಯೋ ಬರೋಂಗಿಲ್ಲ ಬಿಸಿಲೊಳಗೆಲ್ಲ. ಹಾಗಾಗಿ ನಾ ಮಾಡಲೇ ಇಲ್ಲ. ನೋಡಿರಿ, ಲೈಟ್ ಅರೇಂಜ್ಮೆಂಟ್ ಎಷ್ಟು ಚಂದ ಮಾಡ್ಯಾರ ನೋಡಿರಿ ವೆಲ್ಕಮ್ಗೆ ಅದು. ಹಾಡೆಲ್ಲ ಹಾಕಂಗಿಲ್ಲಲ್ರಿ, ಇದು ಪ್ರಾಬ್ಲಮ್ ಆಗ್ತದೆ ಯೂಟ್ಯೂಬ್ ಒಳಗೆ, ಕಾಪಿ ರೈಟಿಂಗ್ ಬರ್ತದೆ. ಹಾಗಾಗಿ ನಾ ಎಲ್ಲ ಮ್ಯೂಟ್ ಮಾಡೀನಿ ನೋಡಿರಿ. ಅರ್ಜುನ್ ಜನ್ಯ ನೋಡಿರಿ ಅವ್ರದ್ದು ಭಾಳ ಚಂದ ಹಾಡಿದರು, ಎಂಟರ್ಟೈನ್ಮೆಂಟ್ ಭಾಳ ಮಾಡಿದ್ರು ಬಿಡ್ರಿ, ಚಲೋ ಮಾಡಿದರು. ಮತ್ತೆಲ್ಲ ಫೇಮಸ್ ಹಾಡು ಹಾಡಿದ್ರು. ಏನೋ ವೀಕೆಂಡ್ ಆ ಥರ ಮಾಡಿದಾಗ ಎಲ್ಲರಿಗೂ ಒಂದು ಖುಷಿ ಅಲ್ರಿ, ಏನೋ ಒಂದು ಚೇಂಜ್ ಅನ್ನಿಸ್ತದೆ ಎಲ್ಲರಿಗೂ. ಅದೇ ಕೆಲಸ ಅದೇ ಇದು ಮಾಡಿ ಎಲ್ಲರೂ ಇದು ಒಂಥರ ಬೇಜಾರಾಗಿರ್ತದೆ. ಈ ಥರ ವೀಕೆಂಡ್ ಒಳಗೆ ಎಲ್ಲರೂ ಹೋಗಿ ಬಂದ್ರೆ ಅದೊಂಥರ ಮೈಂಡ್ ಫ್ರೆಶ್ ಅನ್ನಿಸ್ತದೆ ನೋಡಿರಿ. ಈ ಸರಿಗಮಪ ಒಳಗೆ ವಿನ್ ಆಗಿರ್ತಾರಲ್ರಿ, ಅವರೆಲ್ಲ ಬಂದಿದ್ದರು. ಅಂದ್ರೆ ಅರ್ಜುನ್ ಜನ್ಯ ಅವರು ಗ್ರೂಪ್ ಒಳಗೆ ಅವರೆಲ್ಲ ಇರ್ತಾರೆ. ಹಾಗಾಗಿ ಚಲೋ ಹಾಡಿದ್ರು ನೋಡ್ರಿ. ಇವಾಗ ಹಾಡು ಹಾಡಿರ್ತಾರೆ ನೋಡ್ರಿ. ಮಸ್ತ್ ರಾತ್ರಿ 12:30 1 ಗಂಟೆವರೆಗೂ ಎಲ್ಲ ಪ್ರೋಗ್ರಾಮ್ ಆಗ್ತದೆ ನೋಡ್ರಿ. ಒಂದು ಹಾಡು ಸ್ಟಾರ್ಟ್ ಮಾಡೋದು ಲೇಟ್ ಆಗ್ತದೆ, ಅವೆಲ್ಲ ಪ್ರೋಗ್ರಾಮ್ ಎಲ್ಲ ಶುರು ಮಾಡೋದು 7, 7:30 ಆಗ್ಬಿಡ್ತದೆ. ಸೊ ಹಾಗಾಗಿ ಎಲ್ಲರೂ ಹಾಡು ಹಾಡೋದು, ಎಲ್ಲರದ್ದು ಪ್ರೋಗ್ರಾಮ್ ಎಲ್ಲ ಮುಗಿಬೇಕಲ್ಲ, ಸೊ ಲೇಟ್ ಆಗ್ತದೆ ನೋಡ್ರಿ. ಎರಡನೇ ದಿವಸ ಗಾಳಿಪಟ ಅಂದ್ನಲ್ರಿ, ಅವತ್ತು ಅದು ದೇಸಿ ಆಟ, ಅದ್ರ ಜೊತೆಗೆಲ್ಲ ಅಂತಾರಾಷ್ಟ್ರೀಯ ಗಾಳಿಪಟ ಹಾರಿಸೋರೆಲ್ಲ ಬಂದಿರ್ತಾರೆ. ದೊಡ್ಡ ದೊಡ್ಡ ಎಲ್ಲ ಗಾಳಿಪಟ ಹಾರಿಸ್ತಾರೆ ನೋಡ್ರಿ, ಭಾಳ ಮಸ್ತ್ ಇರ್ತದೆ ಅದು.
ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಗಾಳಿಪಟ ಎಲ್ಲ ಹಾರಿಸ್ಲಿರ್ತಾರೆ. ಎಲ್ಲರೂ ಎಂಜಾಯ್ ಮಾಡ್ತಾರೆ ನೋಡ್ರಿ. ಹುಡುಗರಿಗೆ ಇವಾಗೆಲ್ಲ ಎಲ್ಲಿ ಟೈಮ್ ಇರಂಗಿಲ್ಲ, ಸ್ಕೂಲು ಹೋಮ್ವರ್ಕ್ ಅಂತ ಇದ್ರಾಗ ಹೋಗ್ಬಿಟ್ಟಿರ್ತಾರೆ ಟೈಮ್. ಈ ಥರ ಎಲ್ಲ ಕರ್ಕೊಂಡು ಹೋದಾಗ ಅವರು ಎಂಜಾಯ್ ಮಾಡ್ತಾರೆ. ಮತ್ತು ಗಾಳಿಪಟನ ಹಾರಿಸೋದು ಇದೆಲ್ಲ ಯಾವಾಗ ಟೈಮ್ ಸಿಗ್ಬೇಕು ರೀ, ಇಂಥಲ್ಲೆಲ್ಲ ಹೋದಾಗ ಹಾರಿಸ್ತಾರೆ ನೋಡ್ರಿ. ನನ್ನ ಮಕ್ಕಳು ಎಲ್ಲ ಹಾರಿಸಿದ್ರು, ಎಂಜಾಯ್ ಮಾಡಿದರು, ಖುಷಿ ಆಯ್ತು ಅವ್ರಿಗೂ ಕೂಡ. ನೋಡ್ರಿ ಎಷ್ಟು ಎಲ್ಲರೂ ಗಾಳಿಪಟ ಹಾರಿಸ್ತಾರೆ. ಗಾಳಿ ಇದ್ರೆ ಚಲೋ ನೋಡ್ರಿ ಗಾಳಿಪಟ ಹಾರಿಸೋದು.
ಅಲ್ಲದು ಇದಾದ್ರ ಅಲ್ಲೋಡಲ್ಲಿ ಅವು ಹೊಳ್ಳದ ಅಲ್ಲೋಡಲ್ಲಿ ಅಲ್ಲೋಡ ಅಲ್ಲೋಡ ಆ ಡೈರೆಕ್ಷನ್ ತಪ್ಪದ ಬಾಲಂಗ್ ಸಿಗಲ್ಲ. ಬಾಲಂಗ್ ಇದ್ದದ್ದು ನೋಡ, ಈಗ ಇವ್ರು ಹಾರಸ್ತಾರ ಅಲ್ಲಿ ಅಲ್ಲಿ ಯಾವ ಇದ್ದದ್ದು ನೋಡ, ಸ್ಟೇಬಲ್ ಇರ್ತಾವ ಅವು. ಆ ಬಾಲ ಕಂಟ್ರೋಲ್ ಮಾಡ್ತಾ ಸುತ್ತಿತ್ತ.
ವಾಪಸ್ ಬಂದೆವು. ಜೊಯಿಡಾ ಎಲ್ಲ
ಏನ ಅಲ್ಲ, ಅದನ್ನ ಅನ್ಸದ್ ಹೆಂಗಿಲ್ಲಿ ಹಾರಸ.
ಇವಾಗ ಗಾಳಿಪಟ
ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹಿಂಗ್ ಬಿಡ.
ನಮ್ಮ ಮಕ್ಳಿಗಂಕರು ಖುಷಿನೋ ಖುಷಿ, ನಾ ಹಾರಿಸ್ತೀನಿ ನೀ ಹಾರಿಸ್ತೀನಿ ಅಂತೇಳಿ ಅದಕ್ಕೂ ಜಗಳ. ಸೊ ಹಂಗೆ ಕೊನೆಗೆ ಹಾರಿಸಿ ಬಂದ್ವಿ. ಇವಾಗ ನೋಡ್ರಿ ಇದು ಸೆಕೆಂಡ್ ಡೇದು ಇವಾಗ ನೀವು ನೋಡ್ತಿರೋದು ಇದೆಲ್ಲ ಗಾಳಿಪಟ ಹಾರಿಸಿದ್ದು ಇದೆಲ್ಲ. ಸೆಕೆಂಡ್ ಡೇ ಮಹನ್ಯ ಅಂತಂದು ಬಂದಿದ್ರು. ಹುಡುಗಿ, ಸಣ್ಣ ಹುಡುಗಿ ಎಷ್ಟು ಚಂದ ಹಾಡು ಹಾಡ್ತಾಳ್ರಿ. ಆಮೇಲೆ ಒಬ್ಬಾಕೆ ಹಾಡ್ತಾಳೆ, ಸ್ಟೇಜ್ ಎಲ್ಲ ತಾನೇ ಒಬ್ಬಳೇ ಮ್ಯಾನೇಜ್ ಮಾಡ್ಕೊಂಡು ಕವರ್ ಮಾಡ್ಕೊಂಡು ಹಾಡ್ತಾಳೆ ನೋಡ್ರಿ. ಈಗ ನೋಡ್ರಿ ಪ್ರಹ್ಲಾದ್ ಜೋಶಿ ಸರ್ ಇವರು, ಅವ್ರಿಗೂ ಕಾಣದಂತೆ ಮಾಯವಾದನ ಹಾಡು ಹಾಡ್ಲಿಕತ್ತಿತ್ತು ಆ ಹುಡುಗಿ ಹಾಡ್ಲಿಕತ್ತಿದ್ಲು. ಸೊ ಹಾಗಾಗಿ ಸರ್ ಜೊತೆಗೂ ಒಂದೆರಡು ಲೈನ್ ಹಾಡ್ಸಿದ್ಲಕ್ಕಿ. ಅವರು ಎಷ್ಟೇ ಎಂಜಾಯ್ ಮಾಡ್ಕೊಂಡು ಹಾಡ್ತಾರೆ ರೀ ಸರ್ ಕೂಡ, ಜೋಶಿ ಸರ್ ಭಾಳ ಚಂದ ಹಾಡಿದ್ರು ಅವರು ಕೂಡ. ಗಾಡ್ ಗಿಫ್ಟ್ ಅಂತಾರಲ್ಲ ಹಂಗೆ ಹಂಗೆ ನೋಡ್ರಿ ಕೆಲವೊಂದು ಮಕ್ಕಳೆಲ್ಲ ಹಂಗೆ. ನನಗೆ ಆ ಹುಡುಗಿ ನೋಡ್ದಾಗ ಹಂಗೆ ಅನ್ನಿಸ್ತು ಗಾಡ್ ಗಿಫ್ಟ್ ಅಂಥೇಳಿ. ಎಷ್ಟು ಹಾಡು ಹಾಡಿದ್ಲು, ಎಲ್ಲ ಹಾಡು ಅಷ್ಟು ಇಷ್ಟು ಸಣ್ಣ ವಯಸ್ಸೊಳಗೆ ಅದೆಲ್ಲ ನೆನಪಿಟ್ಕೊಂಡು ಹಾಡೋದು ಹೇಳ್ರಿ, ರಾಗ ತಾಳವೆಲ್ಲ ಕರೆಕ್ಟಾಗಿ ಭಾಳ ಖುಷಿ ಅನ್ನಿಸ್ತು ನನಗೆ ಆ ಹುಡುಗಿ ನೋಡಿ. ಎಷ್ಟು ಇವಾಗ ಮಕ್ಕಳೆಲ್ಲ ನಮ್ಮ ಮಕ್ಕಳು ಸ್ಟೇಜ್ ಮೇಲೆ ಹೋಗಂದ್ರೆ ಭಯ ಪಡ್ತಾರೆ, ಆಕೆ ಒಂದು ಸ್ವಲ್ಪ ಭಯ ಇಲ್ಲ, ಇದು ಇಲ್ಲ. ಅಂದರೆ ಎಷ್ಟು ಚಂದ ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ಹಾಡಿದ್ಲಂದ್ರೆ. ಸೆಕೆಂಡ್ ಇವರು ಈಕೆ ಹುಡುಗಿ ಆದಮೇಲೆ ಮಹನ್ಯ ಆದಮೇಲೆ ಇವರು ಜುಬಿನ್ ಅಂತ ಬಂದಿದ್ರು, ಅಂತಾರಾಷ್ಟ್ರೀಯ ಸಿಂಗರ್ ಅಂತವರು, ಅವ್ರು ಬಂದಿದ್ದರು. ಅವ್ರು ಬರೋವರೆಗೂ ಮ್ಯಾನೇಜ್ ಮಾಡಿದ್ಲು ನೋಡ್ರಿ ಈಕಿ. ಮಹನ್ಯ ಅವ್ರದ್ದು ಹಾಡು ಆದ್ಮೇಲೆ ನೋಡ್ರಿ ನಡುವ ಇಲ್ಲಿ ಒಬ್ಬರು ಶ್ರೀರಾಮಂದು ಇದನ್ನ ಮಾಡ್ಲಿತ್ತಾರೆ, ಪೇಂಟ್ ಮಾಡಿದ್ರು. ಅವರು ಚಂದ ಮಾಡಿದ್ರು ನೋಡ್ರಿ ಶ್ರೀರಾಮಂದು ಇದನ್ನೆಲ್ಲ.
ಆ್ಯಂಕರಿಂಗ್ ಐಶ್ವರ್ಯ ಅವರು ಬಂದಿದ್ದರು. ಇವಾಗ ನೋಡ್ರಿ, ಇವರು ಜುಬಿನ್ ಅವರು, ಅಂತಾರಾಷ್ಟ್ರೀಯ ಸಿಂಗರ್ ಅಂತಿವರು. ನಾನು ಫಸ್ಟ್ ಟೈಮ್ ಇವ್ರು ನೋಡಿದ್ದು. ಚಲೋ ಹಾಡಿದ್ರು ಎಲ್ಲ, ಹಿಂದಿ ಹಾಡೆಲ್ಲ ಮಸ್ತ್ ಹಾಡಿದ್ರು ಅವರು. ಎಂಜಾಯ್ ಮಾಡಿದ್ವಿ ಎಲ್ಲ. ಬಟ್ ಏನಂದ್ರೆ ಲೇಟ್ ಆಗಿರ್ತದಲ್ಲ, 11 ಓ ಕ್ಲಾಕ್ ಹಿಂಗೆಲ್ಲ ಆಗ್ತದೆ. ಹುಡುಗರು ನಿದ್ದೆ ಬರ್ತದನು ಅಂತಾರೆ ಅವಾಗ ಅಷ್ಟೊತ್ತಿಗೆ. ಹಾಗಾಗಿ ನಾವು 11 ಗಂಟೆ 11:15ವರೆಗೂ ಅನ್ನಿಸ್ತದೆ ನೋಡಿದ್ವಿ ರೀ. ಹಿಂದಿ ಹಾಡೆಲ್ಲ ಕೇಳಿದ್ವಿ, ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಮೋಸ್ಟ್ಲಿ 1 ಗಂಟೆವರೆಗೂ ನಡೀತು ಅನ್ನಿಸ್ತದೆ ಪ್ರೋಗ್ರಾಮು. ಭಾಳ ಚಂದ ಮಾಡಿದ್ರಂತ ಮತ್ತು ಚಂದ ಹಾಡಿದ್ರಂತ ಅವರೆಲ್ಲ. ಸೊ ಹಾಗಾಗಿ ಇಷ್ಟ ಆಗಿತ್ತು ನೋಡ್ರಿ ಗಾಳಿಪಟ ಉತ್ಸವ. ನೋಡ್ರಿ, ಎಷ್ಟು ಚಂದ ಚಂದ ಗಾಳಿಪಟ ಹಾರಿಸಿದ್ರು ಎಲ್ಲರೂ. ನೀವು ಎಂಜಾಯ್ ಮಾಡಿದ್ರಿ ಅನ್ಕೋತೀರಿ ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ.